Hi friends, welcome to Swathi's Oggarane dabbi. ನಾನು ನಿಮ್ಮ ಸ್ವಾತಿ. ಇವತ್ತು ನಮ್ಮ ಕಿಚನಲ್ಲಿ ಅಕ್ಕಿ ಹಿಟ್ಟಿನಲ್ಲಿ ಹಪ್ಪಳ ಮಾಡುವ ಈಸಿ ಮೆಥಡ್ನ ತೋರಿಸ್ತಾ ಇದ್ದೀನಿ. ಹೀಗೆ ನಾವು ತುಂಬ ಕಡಿಮೆ ಟೈಮಲ್ಲೇ ವರ್ಷ ಪೂರ್ತಿ ಸರಿ ಹೋಗುವಷ್ಟು ಹಪ್ಪಳನ ಪ್ರಿಪೇರ್ ಮಾಡ್ಕೋಬೋದು. ತುಂಬ ಈಸಿ ಮೆಥಡ್. ನಿಮಗೂ ಕೂಡ ಈ ಮೆಥಡ್ ಗೊತ್ತೇ ಇರುತ್ತೆ. ಗೊತ್ತಿಲ್ಲದವರಿಗೆ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಒಂದೊಂದು ಸಲ ಹಪ್ಪಳ ಪ್ರಿಪೇರ್ ಮಾಡಿದಾಗ ಮಧ್ಯೆ ಮಧ್ಯೆ ಬ್ರೇಕ್ಸ್ ಬರೋದು, ಹಪ್ಪಳ ಒಡೆದು ಹೋದ ಹಾಗೆ ಬರ್ತಾ ಇರುತ್ತಲ್ವ? ಸೊ ಹಾಗೇನೂ ಆಗದೆ ಹಪ್ಪಳನ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋನಲ್ಲಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಲಂಚ್, ಡಿನ್ನರ್ ಅಥವಾ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ರೀತಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕರಮ್ ಕರಮ್ ಅನ್ನೋ ಈ ಅಕ್ಕಿ ಹಪ್ಪಳ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಈಗ ಲೇಟ್ ಮಾಡದೆ ಈ ಹಪ್ಪಳ ಮಾಡುವ ಆ ಸಿಂಪಲ್ ರೆಸಿಪಿ ಏನು ಅಂತ ನೋಡೋಣ. ಮೊದಲು ಒಂದು ಪ್ಯಾನ್ಗೆ 5 ಕಪ್ವರೆಗೆ ನೀರು ಹಾಕಿ, ಅಂದರೆ ನಾವು 1 ಕಪ್ ಅಕ್ಕಿ ಹಿಟ್ಟು ತಗೊಂಡ್ರೆ ಅದಕ್ಕೆ 5 ಕಪ್ ನೀರು ಹಾಕಬೇಕು. ನೀವು ಜಾಸ್ತಿ ಕ್ವಾಂಟಿಟಿ ತಗೊಳ್ಳೋದಾದರೆ ವಾಟರ್ನ ಅದಕ್ಕೆ ತಕ್ಕಂತೆ ತಗೊಂಡ್ರೆ ಸರಿ ಹೋಗುತ್ತೆ. ಈ ವಾಟರ್ನ ಪ್ಯಾನ್ಗೆ ಹಾಕಿದ ಮೇಲೆ ರೋಲಿಂಗ್ ಬಾಯ್ಲ್ ಆಗೋವರೆಗೂ ಬಿಸಿ ಮಾಡ್ಕೊಳ್ಳೋಣ. ಮತ್ತೊಂದು ಕಡೆ ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ನೀವು ಮನೇಲಿ ಮಾಡಿರೋ ಅಕ್ಕಿ ಹಿಟ್ಟಾದರೂ ತಗೋಬೋದು ಅಥವಾ ಹೊರಗಡೆ ಸಿಗೋ ಪ್ಯಾಕೆಟ್ ಅಕ್ಕಿ ಹಿಟ್ಟಾದರೂ ತಗೋಬೋದು. ಇದಕ್ಕೆ ನಾವು ಮಾಡುವ ಹಪ್ಪಳ ಬ್ರೇಕ್ ಆಗದೆ ಪರ್ಫೆಕ್ಟಾಗಿ ಬರೋದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಮೈದಾ ಹಿಟ್ಟನ್ನು ಹಾಕೋದ್ರಿಂದ ನಾವು ಮಾಡುವ ಹಪ್ಪಳ ಮಧ್ಯದಲ್ಲಿ ಬ್ರೇಕ್ ಆಗದೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೀವು ಬೇಕಂದರೆ ಈ ಮೈದಾ ಪ್ಲೇಸಲ್ಲಿ ಕಾರ್ನ್ಫ್ಲೋರ್ ಅಥವಾ ಗೋಧಿ ಹಿಟ್ಟನ್ನು ಕೂಡ ಬಳಸಬಹುದು. ಇದರಲ್ಲೇ ಟೇಸ್ಟ್ಗೆ ತಕ್ಕಷ್ಟು ಉಪ್ಪು, ಹಾಗೆ ನಾವು ಮಾಡೋ ಹಪ್ಪಳ ಕ್ರಂಚಿ ಕ್ರಂಚಿಯಾಗಿ ಬರೋದಕ್ಕೆ ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಳೋಣ. ಹಾಗೆ ಈ ಹಪ್ಪಳದ ಟೇಸ್ಟ್ ಹೆಚ್ಚಿಸಲು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಈ ಪ್ಲೇಸಲ್ಲಿ ನೀವು ಆನಿಯನ್ ಸೀಡ್ಸ್ ಅಥವಾ ಓಂಕಾಳನ್ನು ಬಳಸಬಹುದು. ಏನೂ ಹಾಕದೆ ಬರೀ ಸಾಲ್ಟ್ ಹಾಕಿ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿದ ಮೇಲೆ 1 ಕಪ್ ನೀರನ್ನು ಹಾಕಿ ಮಿಕ್ಸ್ ಮಾಡೋಣ. ಹೀಗೆ ಒಂದು ಸಲ ಮಿಕ್ಸ್ ಮಾಡಿದ ಮೇಲೆ ಮತ್ತೆ 1 ಕಪ್ ನೀರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀರನ್ನು ಒಂದೇ ಸಾರಿ ಹಾಕಿ ಮಿಕ್ಸ್ ಮಾಡದೆ ಹೀಗೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡೋದ್ರಿಂದ ಹಿಟ್ಟನ್ನು ಉಂಡೆಗಳಿಲ್ಲದೆ ತುಂಬ ಈಸಿಯಾಗಿ ಮಿಕ್ಸ್ ಮಾಡ್ಬೋದು. ಹಾಗೆ ಇನ್ನೊಂದು ಕಪ್ಪಲ್ಲಿ ನೀರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಟೋಟಲ್ ಆಗಿ ಈ ಹಿಟ್ಟನ್ನು ಮಿಕ್ಸ್ ಮಾಡೋಕ್ಕೆ 3 ಕಪ್ ನೀರು ಯೂಸ್ ಮಾಡಿದ್ದೀನಿ. ಉಂಡೆಗಳಿಲ್ಲದೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕನ್ಸಿಸ್ಟೆನ್ಸಿ ಅನ್ನೋದು ಹೀಗೆ ಇರಬೇಕು. ಹೀಗೆ ಮಿಕ್ಸ್ ಮಾಡಿದ ಮೇಲೆ ವಾಟರ್ ಕೂಡ ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನಾವು ಮಿಕ್ಸ್ ಮಾಡಿದ ಹಿಟ್ಟನ್ನು ಇದಕ್ಕೆ ನಿಧಾನವಾಗಿ ಹಾಕಿ ಮಿಕ್ಸ್ ಮಾಡಿ. ಉರಿನ ಲೋ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಈ ಹಿಟ್ಟನ್ನು 7ರಿಂದ 8 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ನಾವು ಹಿಟ್ಟನ್ನು ಬೇಯಿಸುವ ಮೊದಲೇ ಹಪ್ಪಳ ಮಾಡಿಕೊಂಡ್ರೆ ಅದು ಬೇಗ ಬ್ರೇಕ್ ಆಗುತ್ತೆ. ಅದರಿಂದ ಈ ಹಿಟ್ಟು ಚೆನ್ನಾಗಿ ಬೇಯಬೇಕು. ಕನಿಷ್ಠ 7ರಿಂದ 8 ನಿಮಿಷಗಳಾದರೂ ಈ ಹಿಟ್ಟನ್ನು ಬೇಯಿಸಬೇಕು. ಇಲ್ಲಿ ನಾನು ಉರಿನ ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಇಟ್ಟು ಬೇಯಿಸ್ತಾ ಇದ್ದೀನಿ.
ಒಟ್ಟಾರೆ ಈ ಹಿಟ್ಟು ಈ ರೀತಿ ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ನೋಡಿ, ಕನ್ಸಿಸ್ಟೆನ್ಸಿ ಕೂಡ ಹೀಗೆ ಇರಬೇಕು. ಈ ಕನ್ಸಿಸ್ಟೆನ್ಸಿ ಬಂದಿದೆ ಅಂದರೆ ಹಪ್ಪಳ ಮಾಡೋಕ್ಕೆ ಈ ಹಿಟ್ಟು ರೆಡಿ ಆಗಿದೆ ಅಂತ ಅರ್ಥ. ಈಗ ಸ್ಟವ್ ಆಫ್ ಮಾಡಿ ಹಪ್ಪಳ ಮಾಡ್ಕೊಳ್ಳೋಣ. ಈ ಹಪ್ಪಳನ ಒಣಗಿಸೋಕೆ ನಾನಿಲ್ಲಿ ಕಾಟನ್ ಕ್ಲಾತ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬಟ್ಟೆ ಮೇಲೆ ಒಣಗಿಸ್ತಾ ಇರೋದ್ರಿಂದ ಇದು ಬಿಸಿ ಇರೋವಾಗಲೇ ಹಾಕೋಬಹುದು. ಅದೇ ನೀವು ಪಾಲಿಥೀನ್ ಕವರ್ ಯೂಸ್ ಮಾಡೋದಾದರೆ ಹಿಟ್ಟು ತಣ್ಣಗಾದ ಮೇಲೆ ಹಾಕ್ಕೊಳ್ಳಿ. ಹಾಗೆ ನಾವು ಈ ಹಪ್ಪಳನ ಬಟ್ಟೆ ಮೇಲೆ ಹಾಕುವಾಗ ಈ ರೀತಿ ಬ್ಯಾಟರ್ನ ಹಾಕಿ ಜಸ್ಟ್ ಹೀಗೆ ಒಂದು ಸಾರಿ ಪ್ರೆಸ್ ಮಾಡಿದರೆ ಸಾಕು. ಪೂರ್ತಿ ದೋಸೆ ರೀತಿ ಮಾಡೋ ಅಗತ್ಯ ಇಲ್ಲ. ಈ ಹಪ್ಪಳನ ತುಂಬ ತೆಳ್ಳಗೆ ಹಾಕಬೇಡಿ, ಯಾಕೆಂದರೆ ತೆಳ್ಳಗೆ ಹಾಕಿದಾಗ ಡ್ರೈ ಆದಮೇಲೆ ಅದು ಬೇಗ ಒಡೆದೋಗುತ್ತೆ. ಆದ್ದರಿಂದ ಇದನ್ನು ಸ್ವಲ್ಪ ಮಂದವಾಗಿಯೇ ಹಾಕ್ಕೊಳ್ಳಿ. ತೆಳ್ಳಗೆ ಮಾಡಿದರೆ ಶೇಪ್ ಕೂಡ ಸರಿಯಾಗಿ ಬರೋದಿಲ್ಲ. ಆದ್ದರಿಂದ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಹಪ್ಪಳನ ಹಾಕ್ಕೊಳ್ಳಿ. ಇದನ್ನು ಬೇಸಿಗೆ ಟೈಮಲ್ಲಿ ಮಾಡಿಕೊಂಡ್ರೆ 1-2 ಡೇಸಲ್ಲೇ ಚೆನ್ನಾಗಿ ಒಣಗೋಗುತ್ತೆ. ಹೀಗೆ ಎಲ್ಲ ಹಿಟ್ಟನ್ನು ಹಾಕಿದ ಮೇಲೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಳಿ. ನನಗೆ ಈ ಹಪ್ಪಳ ಪೂರ್ತಿ ಒಣಗಿಸೋಕೆ ಕಂಪ್ಲೀಟ್ ಡೇ ಹಿಡೀತು. ಹೀಗೆ ಪೂರ್ತಿ ಒಣಗಿದ ಮೇಲೆ ಕ್ಲಾತ್ನ ಉಲ್ಟಾ ಮಾಡಿ ಕ್ಲಾತ್ ಪೂರ್ತಿ ನೆನೆಯುವಷ್ಟು ನೀರನ್ನು ಚಿಮುಕಿಸಿ. ಇದರಿಂದ ಕ್ಲಾತ್ ಪೂರ್ತಿ ನೆಂದು ಹಪ್ಪಳ ಈಸಿಯಾಗಿ ಕ್ಲಾತ್ನಿಂದ ಸೆಪ್ರೇಟ್ ಆಗುತ್ತೆ. ನೋಡಿ, ಯಾವುದೇ ಕಷ್ಟ ಇಲ್ಲದೆ ಹಪ್ಪಳನ ಈಸಿಯಾಗಿ ಸೆಪ್ರೇಟ್ ಮಾಡ್ಬೋದು. ಹೀಗೆ ಒನ್ಸ್ ಹಪ್ಪಳ ಕ್ಲಾತ್ನಿಂದ ರಿಮೂವ್ ಮಾಡಿದ ಮೇಲೆ ಒಂದು 2 ಗಂಟೆವರೆಗೂ ಮತ್ತೆ ಬಿಸಿಲಲ್ಲಿ ಒಣಗಿಸಿ. ಅಂದರೆ ನಾವು ವಾಟರ್ನ ಚಿಮುಕಿಸಿದೀವಲ್ಲ, ಆ ವೆಟ್ ಕೂಡ ಪೂರ್ತಿಯಾಗಿ ಡ್ರೈ ಆಗೋವರೆಗೂ ಒಣಗಿಸಿ. ಫ್ಯಾನ್ ಕೆಳಗೆ ಇಟ್ಟರೂ ಕೂಡ ಬೇಗನೆ ಡ್ರೈ ಆಗುತ್ತೆ. ಹೀಗೆ ಪೂರ್ತಿ ಡ್ರೈ ಆದಮೇಲೆ ಒಂದು ಬಾಕ್ಸಲ್ಲಿ ಹಾಕಿಟ್ಟರೆ 1 ಇಯರ್ವರೆಗೂ ಹಾಳಾಗದೇ ಇರುತ್ತೆ. ಈ ಹಪ್ಪಳನ ಈಗ ಫ್ರೈ ಮಾಡಿ ತೋರಿಸ್ತೀನಿ. ಬಿಸಿ ಬಿಸಿ ಎಣ್ಣೆಯಲ್ಲಿ ಈ ಹಪ್ಪಳನ ಕರೆದ್ರೆ ಒಂದೇ ಸೆಕೆಂಡಲ್ಲಿ ಈ ಹಪ್ಪಳ ರೆಡಿ ಆಗೋಗುತ್ತೆ. ಹೀಗೆ ನಮಗೆ ಎಷ್ಟು ಬೇಕೋ ಅಷ್ಟು ಹಪ್ಪಳನ ಫ್ರೈ ಮಾಡ್ಕೋಬೋದು. ನೋಡಿ, ನಾವು ಮಾಡಿದ ಹಪ್ಪಳ ಎಷ್ಟು ಚೆನ್ನಾಗಿ ಕ್ರಂಚಿಯಾಗಿದೆ ಅಂತ. ಈ ರೀತಿ ನಾನು ಹೇಳಿದ ಟಿಪ್ಸ್ ಫಾಲೋ ಮಾಡಿದರೆ ನೀವು ಕೂಡ ಈಸಿಯಾಗಿ ಪರ್ಫೆಕ್ಟ್ ಅಕ್ಕಿ ಹಪ್ಪಳನ ಮಾಡ್ಕೋಬೋದು. ನೀವು ಕೂಡ ಡೆಫಿನೆಟಾಗಿ ಟ್ರೈ ಮಾಡಿ, ಹಾಗೆಯೇ ನಿಮಗೆ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ಹೇಳೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.